ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಧರ್ಮಸ್ಥಳ ಹೋಗ್ತಾ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ನಾನು, ಅತ್ತಿಗೆ, ರಾಜ ಅಲ್ಲೇ ನಿಂತಿದ್ದಾನೆ, ಅಣ್ಣ ಪಾರ್ಕಿಂಗ್ ಮಾಡ್ತಾ ಇದ್ದಾನೆ. ಕಾರಲ್ಲಿ ಕೂತು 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 3 ದಿವಸದಿಂದ ಕಾರಲ್ಲಿ ಕೂತು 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 ಸಾಕಾಯಿತು. ಮಳೆಗಾಲ ಮತ್ತು ಸ್ಕೂಲು ಕಾಲೇಜ್ ಇರೋದ್ರಿಂದ ರಶ್ಶು ತುಂಬ ಕಡಿಮೆ ಇದೆ, ನಾನೇ ಇಲ್ಲ. ಅಣ್ಣ ಅಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ದಾನೆ ಗಾಡಿನ. ತುಂಬ ಮಳೆ ನೋಡಿ, ಎಲ್ಲ ಕಡೆನೂ ಜಾರುತ್ತೆ. ಜಾರಿ ಜಾರಿ ನಮ್ಮ ಚಿಕ್ಕಮ್ಮನ ಮನೆ ಹತ್ರ ತುಂಬ ಜನ ಬಿದ್ದು ಹಾಸ್ಪಿಟ್ಲಲ್ಲಿದ್ದಾರೆ. ನಮಗಂತೂ ಅಷ್ಟು ಭಯ ಆಗ್ತಿದೆ, ಏನಪ್ಪ ಇಷ್ಟೊಂದು ಮಳೆ. ಏನಾಗುತ್ತೆ ಅಂದರೆ ಪಾಚಿ ಕಟ್ಬಿಡುತ್ತೆ ನೆಲ ಎಲ್ಲ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಮಳೆ ಅಂತೆ. ಶ್ರೀ ಮಂಜುನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ತೆಂಗಿನ ಮರ ಒಂದು ವಾಲಿದೆ, ಅದಕ್ಕೊಂದು ಲೈಟಿನ ಕಂಬ ಸಪೋರ್ಟ್ ಕೊಟ್ಟಿದ್ದಾರೆ ಸುಮ್ಮನೆ. ಇಲ್ಲಿ ಊಟಕ್ಕೆ ಹೋಗೋ ದಾರಿ, ಲಗೇಜ್ ಇಡೋದು, ಅಲ್ಲಿ ಸ್ಲಿಪ್ಪರ್ ಬಿಡೋದು. ಇಲ್ಲೂ ಸ್ಲಿಪ್ಪರ್ದಿದೆ, ಇಲ್ಲೂ ಸ್ಲಿಪ್ಪರ್ದಿದೆ. ನೀವು ಎಲ್ಲಿ ಬೇಕಾದರೂ ಬಂದಾಗ ಬಿಡ್ಬೋದು, ಅಲ್ಲಿ ಇಲ್ಲಿ ಬಿಡಬೇಡಿ, ಜನನೇ ಇಲ್ಲ. ತುಂಬ ಮಳೆಗಾಲ ಅಲ್ವಾ. ಅಯ್ಯೋ, ನಾನು ಮುಂದೆ ಬಂದ್ಬಿಟ್ಟಿದ್ದೀನಿ ತುಂಬ, ಅವ್ರು ನನ್ನ ಹುಡುಕ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ನೋಡಿ ಅದಕ್ಕೆ ಅದಕ್ಕೆ ಇಲ್ಲಿ ಹೋಗ್ಬೇಕು, ತಿರ್ಗಾ ವಾಪಸ್ ಹೋಗ್ಬೇಕು ನೋಡಿ. ಆ ಕಡೆ ನಾನು ಹೇಳಲಿಲ್ಲ, ವೀಡಿಯೋ ಮಾಡ್ಕೊಂಡು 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 ಮುಂದೆ ಬಂದ್ಬಿಟ್ಟೆ. ಅವರೆಲ್ಲ ಅಲ್ಲಿ ಹುಡುಕ್ತಾ ಇದ್ದಾರೆ ನನ್ನ. ವೀಡಿಯೋ ಒಂದು ಮಾಡ್ತಾ ಇದ್ದರೆ ಏನು ಗಮನನೂ ಇರಲ್ಲ, ಹೋಗ್ತಾ ಇದ್ದೆ ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು. ಅವರೆಲ್ಲ ನನ್ನ ಹುಡುಕ್ತಾ ಇದ್ದಾರೆ, ಆ ಸೈಡ್ ಈ ಸೈಡೆಲ್ಲ ಹುಡುಕ್ತಾ ಇದ್ದಾರೆ. ಕರೆದ್ರು ಕೇಳಿಸ್ತಿಲ್ಲ. ಬೈತಾನೆ ಇವಾಗ ನಮ್ಮಣ್ಣ, ಹೇಳ್ಬಿಟ್ಟು ಜೊತೇಲಿರೋಕ್ಕಾಗಲ್ವಾ, ಜೊತೇಲಿ ಹೋಗೋಕ್ಕಾಗಲ್ವಾ ಅಂತ. ವೀಡಿಯೋ ಮಾಡ್ಕೊತ ಮಾಡ್ಕೊತ ಮುಂದೆ ಹೋದೆ, ಎಲ್ಲ ಹುಡುಕ್ತಾ ರೇಗಾಡ್ತಿದ್ದಾನೆ, ಜೊತೇಲಿ ಹೋಗೋಕ್ಕಾಗಲ್ವಾ, ಜೊತೇಲಿ ಬರೋಕ್ಕಾಗಲ್ವಾ ಅಂತ. ಬೇಸಿಗೆಗಾಲದಲ್ಲಿ ಮತ್ತು ಇದರಲ್ಲಿ ತುಂಬ ರಶ್ ಇರುತ್ತೆ, ಇದೆಲ್ಲ ಲೈನ್ ಫುಲ್ಲಾಗಿರುತ್ತೆ. ಇವತ್ತು ನೋಡಿ ಒಬ್ಬರೂ ಇಲ್ಲ, ಫುಲ್ಲು ರಶ್ ಆಗಿರುತ್ತೆ. ಗಂಟೆಗಟ್ಟಲೆ ಕಾಯಬೇಕು, ಸೆಕೆ ಇರೋಕ್ಕಾಗಲ್ಲ. ಎಷ್ಟು ದೊಡ್ಡ ಫ್ಯಾನ್ಗಳು ಹಾಕಿದ್ದಾರೆ ನೋಡಿ.
ಬೈಕೊಂಡು ಓಡೋಗ್ತಾ ಇದ್ದಾನೆ ನೋಡಿ. ನಂದು ತಪ್ಪೇ ಅಲ್ವಾ, ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಹೊರಟೋದೆ, ದೇವಸ್ಥಾನದ ಹತ್ರ ಹೊರಟೋದೆ ನಾನು. ಅಲ್ಲಲ್ಲ, ಹಿಂದೆನೇ ಲೆಫ್ಟ್ಗೆ ಹೋಗ್ಬೇಕು. ಬೈಕೊಂಡು ಬೈಕೊಂಡು ಬಿಟ್ಬಿಟ್ಟು ಹೋದ. ಎರಡು ನಿಮಿಷ ಕೋಪ ಮಾಡ್ಕೊತಾನೆ ಅಷ್ಟೇ. ಜಾರುತ್ತೆ ಅಂತ ನೋಡಿ ಈ ಥರ ಹಾಕಿದ್ದಾರೆ, ಜಾರುತ್ತೆ ಇಲ್ಲಾದರೆ ಅದಕ್ಕೆ. ಫುಲ್ಲು ಲೈನ್ ಇರುತ್ತೆ ನೋಡಿ, ಮೂರು ಮೂರು ಲೈನು. ಇದೇನೋ ಹೊಸ್ದಾಗಿ ಮಾಡಿದ್ದಾರೆ, ಶ್ರೀ ಸಾನ್ನಿಧ್ಯ ಅಂತ. ನೆಲ ಜಾರುತ್ತಿದೆ, ಜಾಗ್ರತೆ ವಹಿಸಿ ನೋಡಿ. ನಾವು ಇದೆಲ್ಲ ಮಾಡಿದ್ಮೇಲೆ ಫಸ್ಟ್ ಟೈಮ್ ಬರ್ತಿರೋದು. ನೋಡಿ, ಈ ಥರ ಮಾಡಿದ್ದಾರೆ ತಿರುಪತಿ ಥರ. ತುಂಬ ರಶ್ ಇದ್ದಾಗ 2 ಅವರ್ 3 ಅವರ್ ಕೂಡಾಕ್ತಾರಲ್ಲ, ಆ ಥರ ಮಾಡಿದಾರಂತೆ. ಇವಾಗ ರಶ್ ಇಲ್ಲದೆ ಇರೋದಕ್ಕೆ ಡೈರೆಕ್ಟಾಗಿ ಹಾಗೆ ಬಿಡ್ತಾ ಇದ್ದಾರೆ. ಈ ಥರದ್ದು ತುಂಬ ರೂಮ್ಸ್ಗಳಿದೆಯಂತೆ. ನಮ್ಮ ರಾಜ ಲಾಸ್ಟ್ ಟೈಮ್ ಬಂದಾಗ ತುಂಬ ರಶ್ ಇತ್ತಂತೆ. ಆವಾಗ ಅಲ್ಲಿ ಕೂಡಾಕಿದ್ರು ಬೇಬಿ ಅಮ್ಮ ಅಂತ ಅಂದರು. ನೋಡಿ, ಇದೆಲ್ಲ ಆದಮೇಲೆ ಬಂದೇ ಇಲ್ಲ ನಾವು. ನಮ್ಮಣ್ಣ ಅಂತೂ ಗೊರ್ರ ಅಂದ್ಕೊಂಡಿದ್ದಾನೆ ನೋಡಿ. ಇದು ಮಾಮೂಲಿ ಲೈನು, ಮಾಮೂಲಿ ಲೈನಲ್ಲಿ ಬರ್ತಾ ಇದ್ವಲ್ಲ ಮೊದಲದು, ಇದೆಲ್ಲ ಮಾಡಿರೋದು. ಇದು ಹಳೆ ಲೈನು. ಇದು ತುಂಬ ರಶ್ ಇದ್ದಾಗ ವಯಸ್ಸಾಗಿರೋರು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಕೂತ್ಕೊಳ್ಳೋಕ್ಕಂತ ಇಲ್ಲಿ ಲೈನಾಗಿ ನೋಡಿ ಉದ್ದಕ್ಕೂ ಸ್ಟೂಲ್ ಥರ ಹಾಕಿದ್ದಾರೆ. ಇದು ಅನ್ನಪೂರ್ಣ ಊಟದ್ದು. ನಗೋ ಓ ನೋಡಿ, ಸಿಟ್ಟು ಮಾಡ್ಕೊಂಡಿರೋರೆಲ್ಲ ನಗ್ತಾ ಇದ್ದಾರೆ. ನನ್ನ ಬಗ್ಗೆ ಸಿಟ್ಟು ಮಾಡ್ಕೊಂಡಿದ್ರು ನಗ್ತಾ ಇದ್ದಾರೆ.
ತುಂಬ ಖುಷಿ ಆಯಿತು, ಅಲ್ಲಿ ಸಮಾಧಾನ ಆಯಿತು. ಅನ್ನಪೂರ್ಣ ಅಂತ ಅನ್ನಪ್ರಸಾದದ್ದು ತೋರಿಸಿದ್ನಲ್ಲ, ಅದ್ರ ಪಕ್ಕ ಗಣೇಶನ ದೇವಸ್ಥಾನ ಇದೆ. ನಾನು ಇದುವರೆಗೂ ನೋಡಿರಲಿಲ್ಲ. ಆಮೇಲೆ ನಮ್ಮ ಅಣ್ಣನೇ ನಕ್ಕೊಂಡು ಬಾ, ಅಲ್ಲಿ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ ಅಂದ್ಬಿಟ್ಟು ಕರ್ಕೊಂಡೋಗಿದ್ದೆ. ತುಂಬ ಚೆನ್ನಾಗಿದೆ, ಯಾರು ನೋಡಿಲ್ಲ ಹೋಗಿ ನೋಡಿ. ಅನ್ನಪೂರ್ಣಕ್ಕೆ ನಾವು ಊಟಕ್ಕೆ ಹೋಗ್ತೀವಲ್ಲ, ಅದ್ರ ಪಕ್ಕನೇ ಇದೆ ಗಣೇಶನ ದೇವಸ್ಥಾನ. ಆಮೇಲೆ ಇವಾಗ ನಿಂತ್ಕೊ ವಿಡಿಯೋ ಮಾಡ್ತೀನಿ ಅಂತ ಖುಷಿ ಖುಷಿಯಾದ, ಅದೇ ಒಂದು ಸಮಾಧಾನ ಆಯಿತು. ತುಂಬ ಬೇಗ ಸಿಟ್ಟು ಬರುತ್ತೆ ಅವನಿಗೆ, ಅಷ್ಟೇ ಬೇಗ ಸಮಾಧಾನ ಮಾಡ್ಕೊಳ್ತಾನೆ. ನಂದು ತಪ್ಪಲ್ವಾ? ಹಾಂ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಮನೆಗೆ ಹೊರಟ್ವು, ತುಂಬ ಕತ್ತಲೆ ಆಯಿತು. ಅವನೇ ಡ್ರೈವಿಂಗ್, ಅಣ್ಣ ಒಬ್ಬನೇ ಡ್ರೈವಿಂಗ್ ಮಾಡೋದು, ರಾಜನಿಗೆ ಡ್ರೈವಿಂಗ್ ಮಾಡೋಕ್ಕೆ ಬರಲ್ಲ. ಈ ವಿಡಿಯೋನ, ಧರ್ಮಸ್ಥಳದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.